ಕನ್ನಡದ ಅಲ್ಪಪ್ರಾಣಾಕ್ಷರವಾದಂಥ ಗ ಅಕ್ಷರದ 50 ಪದಗಳು. ಗಣಪ, ಗಜ, ಗಣಕ, ಗರಗಸ, ಗಗನ, ಗಣ, ಗಣತಿ, ಗರಿಕೆ, ಗಂಗಾ, ಗಂಗೆ, ಗಂಜಿ, ಗಜ್ಜರಿ, ಗಮಕ, ಗತಿ, ಗಜಕರ್ಣ, ಗಡಿರೇಖೆ, ಗಣ, ಗಡ್ಡ, ಗಣನೀಯ, ಗಡಿಯಾರ, ಗಂಡು, ಗಂಡುಬೀರಿ, ಗಣಿತ, ಗದ್ಯ, ಗತಿ, ಗಣ್ಯರು, ಗಜಮುಖ, ಗತಕಾಲ, ಗಜ್ಜರಿ, ಗಂಡಾನೆ, ಗದ್ದಲ, ಗತ್ತು, ಗರಿ, ಗಮನ, ಗಣಕಯಂತ್ರ, ಗದ್ದೆ, ಗಗನಯಾನ, ಗಂಡುಗಲಿ, ಗಂಡ, ಗಂಟು, ಗಂದೆ, ಗಂಧ, ಗಂಗಾಧರ, ಗಂಜಲ, ಗಂಧರ್ವ, ಗಡಿಗೆ, ಗಮ್ಮತ್ತು, ಗರುಡ, ಗರ್ವ, ಗರ್ಭಿಣಿ, ಗಲೀಜು, ಗರ್ಭ.